ಆಸ್ಕ್ ನ್ಯೂಸ್, ಇದು ಎಲ್ಲರಂತಲ್ಲ.
ಆತ್ಮೀಯ ವೀಕ್ಷಕರೇ, ನಿಮ್ಮೆಲ್ಲರಿಗೂ ಸ್ವಾಗತವನ್ನು ಮಾಡಿ. ರಾಜ್ಯದ ಕಾಂಗ್ರೆಸ್ ಆಡಳಿತ ವ್ಯವಸ್ಥೆಯಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕೆ ಬಹಳಷ್ಟು ಪೈಪೋಟಿ ನಡೆದಿದೆ. ಸಿದ್ದರಾಮಯ್ಯನವರು ಮತ್ತೆ ಡಿ.ಕೆ. ಶಿವಕುಮಾರ್ 30 ತಿಂಗಳ ಈಗ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು. ಈ ಮುಂದಿನ 30 ತಿಂಗಳ ನನಗೆ ಅವಕಾಶ ಕೊಡಿ ಅಂತ ಹೇಳಿ ಡಿ.ಕೆ. ಶಿವಕುಮಾರ್ ಅವರು ತಗಾದೆ ತೆಗೆದಾರೆ. ಇದು ದೊಡ್ಡ ತಾರಕಕ್ಕೆ ಹೋಗಿದೆ. ಇನ್ನು 4-5 ದಿನಗಳಲ್ಲಿ ಅದು ಏನಾಗುತ್ತೋ ಗೊತ್ತಿಲ್ಲ, ಹೈಕಮಾಂಡ್ಗೆ ಬಿಟ್ಟ ವಿಷಯ. ಆದರೆ ಇದರ ಮಧ್ಯ ಪಶ್ಚಿಮ ಪದವೀಧರ ಮತಕ್ಷೇತ್ರಕ್ಕೆ ಈಗ ದೊಡ್ಡ ಪೈಪೋಟಿ ನಡೆದಿದೆ. ಇದು ಪಶ್ಚಿಮ ಪದವೀಧರ ಮತಕ್ಷೇತ್ರ. ಈಗಾಗಲೇ ಪ್ರೊಫೆಸರ್ ಎಸ್.ವಿ. ಸಂಕನೂರವರು MLC ಇದ್ದಾರೆ. ಈ ಭಾಗಕ್ಕೆ ಎರಡನೇ ಬಾರಿ ಆರಿಸಿ ಬಂದಿದ್ದಾರೆ ಬಿಜೆಪಿಯಿಂದ. ಇದೇ ಬಿಜೆಪಿಯಲ್ಲಿ ದೊಡ್ಡ ಫೈಟ್ ನಡೆದಿದೆ. ಸುಮಾರು 5-6 ಜನ ಎಸ್.ವಿ. ಸಂಕನೂರವರ ಅಗನೆಸ್ಟ್ ನನಗೂ ಟಿಕೆಟ್ ಬೇಕು ಅಂತ ಅವರ ಹ್ಯಾಟ್ರಿಕ್ ಸಾಧನೆಗೆ ಅಡ್ಗಾಲಾಗಿದ್ದಾರೆ. ಬಹುತೇಕ ಈಗಾಗಲೇ ಇದ್ರದ್ದು ಪಶ್ಚಿಮ ಪದವೀಧರ ಮತಕ್ಷೇತ್ರಕ್ಕೆ ಏನು ಮತದಾರ ಪಟ್ಟಿ ಅವಕಾಶ ಇತ್ತು ಸೇರ್ಪಡೆಗೆ, ಪದವೀಧರರು ಸೇರ್ಪಡೆ ಆಗಲಿಕ್ಕೆ ಒಂದೇ ಹಂತದಲ್ಲಿ ಮುಗಿಯಿತು. ಮತ್ತೆ ಅವಕಾಶ ಕೊಟ್ಟಿದ್ದಾರೆ, ಬಹಳಷ್ಟು ಬೇಡಿಕೆಯ ಮೇಲೆ ಎರಡನೇ ಅವಕಾಶ ಕೊಟ್ಟಿದ್ದಾರೆ, 15-20 ದಿನ. ಈಗ ಅದು ಕೂಡ ಬಂದಿದೆ. ನಿಮ್ಮ ಪದವೀಧರ ಕ್ಷೇತ್ರಕ್ಕೆ ಏನಾದ್ರು ಮತ ಹಾಕಬೇಕು ಅನ್ನುವಂಥವ್ರು ಇದ್ರೆ ಪದವೀಧರರು ಅಲ್ಲಿ ನೀವು ಎಂಟ್ರಿ ಮಾಡಿಸಬಹುದು. ಹೀಗಿದೆ. ಆದ್ರೆ ಇನ್ನೊಂದು 6-7 ತಿಂಗಳಲ್ಲಿ ಇದು ಚುನಾವಣೆ ಬರುತ್ತೆ. ಬಹುತೇಕ ಸೆಪ್ಟೆಂಬರ್ ನವೆಂಬರ್ ಹಿಂಗಿರಬಹುದು 2026. ಈಗಾಗಲೇ ಸಿದ್ಧತೆಗಳು ನಡೆದಿದೆ. ಆ ಸಿದ್ಧತೆಯಲ್ಲಿ ಮೊದಲೇ ಮತದಾರ ಪಟ್ಟಿ ರೆಡಿ ಆಗಬೇಕು. ಎರಡನೇದು, ಈ ಭಾಗಕ್ಕೆ ಪಶ್ಚಿಮ ಪದವೀಧರ ಕ್ಷೇತ್ರಕ್ಕೆ ಯಾರ್ಯಾರು ಅಭ್ಯರ್ಥಿಗಳು ಆಕಾಂಕ್ಷಿಗಳಿದಾರಲ್ಲ ಅವರೆಲ್ಲ ಅರ್ಜಿಗಳನ್ನು ಸ್ವೀಕಾರ ಮಾಡ್ತಾ ಇದ್ದಾರೆ. ಕಾಂಗ್ರೆಸ್ನಲ್ಲಿ ಎಷ್ಟರ ಮಟ್ಟಿಗೆ ನಡೆದಿದೆಯೋ ಆಮೇಲೆ ಹೇಳ್ತೀನಿ. ಬಿಜೆಪಿಯಲ್ಲಿ ಮಾತ್ರ ಈಗಾಗಲೇ ತರಾತುರಿಯಲ್ಲಿ ಇದು ನಡೀತಾ ಇದೆ. ಒಂದನೇ ಹಂತದಲ್ಲಿ ಮೊನ್ನೆ ಹುಬ್ಬಳ್ಳಿ ಏನು ಪಾರ್ಟಿ ಆಫೀಸ್ನಲ್ಲಿ ಸಭೆ ನಡೀತು, ಪ್ರಥಮ ಸಭೆ ನಡೀತು. ಆ ಸಭೆಯಲ್ಲಿ ಭಾಗವಹಿಸಿದವರು ಯಾರು ಅಂದ್ರೆ ಅದು ಫೋಟೋ ತೋರಿಸ್ತಾ ಇದೆ ನಿಮಗೆ. ಆ ಸಭೆಯಲ್ಲಿ ಸಿ.ಟಿ. ರವಿ ಅವರಿದ್ರು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ರು. ಇವರು MP, Vishweshwar Hegde Kageri MP ಇದ್ದಾರೆ. ಇನ್ನು ಆರ್ ಅಶೋಕ್ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕರು, ಇನ್ನು ಗೋವಿಂದ್ ಕಾರಜೋಳ್ ಇವರು ಕೂಡ MP ಇದ್ದಾರೆ. ಶ್ರೀರಾಮುಲು ಈ ಭಾಗದ ಲೀಡರು, ಬಿಜೆಪಿ ನಾಯಕರು, ಮಾಜಿ ಸಂಸದರು, ಮಾಜಿ ಮಂತ್ರಿ. ಇವರ ಅಧ್ಯಕ್ಷತೆಯಲ್ಲಿ ಅಂದ್ರೆ ಇವರ ಸಮ್ಮುಖದಲ್ಲಿ ಆ ಸಭೆ ನಡೀತು, ಮೊದಲನೇ ಸಭೆ. ಆ ಸಭೆಯಲ್ಲಿ ನಾನು ಈ ಭಾಗದ ಪಶ್ಚಿಮ ಪದವೀಧರ ಕ್ಷೇತ್ರಕ್ಕೆ ನಾವು ಕೂಡ ಆಕಾಂಕ್ಷಿ ಇದ್ದೇವೆ ಅನ್ನೋರು ಅರ್ಜಿ ಕೊಟ್ಟರು. ಕೆಲವರು ನೇರವಾಗಿ ಅಲ್ಲೇ ಕೊಟ್ಟಿದ್ದಾರೆ, ಇನ್ನು ಕೆಲವರು ತಮ್ಮ ಜಿಲ್ಲೆಯ ಅಧ್ಯಕ್ಷರ ಮೂಲಕ ಮನವಿಯನ್ನು ಕೊಟ್ಟಿದ್ದಾರೆ, ಅಂದ್ರೆ ಅರ್ಜಿಯನ್ನು ಕೊಟ್ಟಿದ್ದಾರೆ. ಹಂಗಾರೆ ಪಶ್ಚಿಮ ಪದವೀಧರ ಮತಕ್ಷೇತ್ರ ಅಂದ್ರೆ ಎಷ್ಟು ದೂರ ಇದೆ, ಎಷ್ಟು ವಿಸ್ತಾರ ಇದೆ ಅಂದ್ರೆ 4 ಜಿಲ್ಲೆ ಬರ್ತದೆ.
ಧಾರವಾಡ, ಕಾರವಾರ, ಗದಗ್, ಹಾವೇರಿ. ಅಂದ್ರೆ ಮೊದಲಿನ ಅಖಂಡ ಧಾರವಾಡ ಜಿಲ್ಲೆ, ಇನ್ನು ಕಾರವಾರ ಜಿಲ್ಲೆ. ಈ 4 ಜಿಲ್ಲೆಗಳು ಈ ಮತಕ್ಷೇತ್ರ ಒಳಪಡ್ತವೆ. ಕಾರವಾರದಲ್ಲಿ ಮತ ಪದವೀಧರ ಇದು ಸಂಖ್ಯೆ ಕಡಿಮೆ ಇದೆ, ಮತದಾರರ ಸಂಖ್ಯೆ. ಸೊ ಹಾಗಾಗಿ ಅಲ್ಲಿ ಯಾರೂ ಆಕಾಂಕ್ಷಿಗಳಿಲ್ಲ ಕಾರವಾರ. ಇನ್ನು ಮುಂದೆ ಬರಬಹುದು, ಮತ್ತೆ ಕೇಳ್ಬೋದು, ಇನ್ನೂ ಅವಕಾಶ ಇದೆ. ಆದ್ರೆ ಈಗ ಸದ್ಯಕ್ಕೆ ಕೇಳಿದವರು ಅಂದ್ರೆ ಧಾರವಾಡ, ಹುಬ್ಬಳ್ಳಿ, ಧಾರವಾಡ, ಗದಗ ಮತ್ತು ಹಾವೇರಿ. 6 ಜನ ಪ್ರಮುಖರು, ಬಹಳಷ್ಟು ಜನ ಕೇಳಿದ್ದಾರೆ. ಪ್ರಮುಖವಾಗಿ ಹೆಸರುಗಳನ್ನ ನಾನು ಹೇಳ್ತೇನೆ. ಈಗಾಗಲೇ ಪಶ್ಚಿಮ ಪದವೀಧರ ಮತಕ್ಷೇತ್ರದಲ್ಲಿ ಏನು ಶಾಸಕರು ಅಂದ್ರೆ ವಿಧಾನ ಪರಿಷತ್ತಿನ ಸದಸ್ಯರು ಪ್ರೊಫೆಸರ್ ಎಸ್.ವಿ. ಸಂಕನೂರು ಹ್ಯಾಟ್ರಿಕ್ ಸಾಧನೆಗೆ ಅವರು ಮತ್ತೆ ನನಗೆ ಟಿಕೆಟ್ ಕೊಡಬೇಕು ಅಂತ ಮನವಿ ಸಲ್ಲಿಸಿದ್ದಾರೆ. ಪ್ರಮುಖವಾಗಿ ಗದಗದಲ್ಲಿ 3 ಜನ, ಒಂದು ಎಸ್.ವಿ. ಸಂಕನೂರ್, ಎರಡನೇದು ಗದಗ ಜಿಲ್ಲಾ ಬಿಜೆಪಿ ಖಜಾಂಚಿ, 10 ವರ್ಷ ಕಂಟಿನ್ಯೂ ಅವರೇ ಇದ್ದಾರೆ. 3 ಬಾರಿ 9 ವರ್ಷ ಆತ, 10ನೇ ವರ್ಷ ಕಂಟಿನ್ಯೂ ಖಜಾಂಚಿ ಕೋಶಾಧ್ಯಕ್ಷರು ನಾಗರಾಜ್ ಕುಲಕರ್ಣಿ. ಎರಡನೇದು ಎಸ್.ವಿ. ಸಂಕನೂರ್ ಆಯ್ತು, ಎರಡನೇದು ನಾಗರಾಜ್ ಕುಲಕರ್ಣಿ, ಮೂರನೇದು ರವಿ ದಂಡಿನವರು. ಇವರು ಕಳೆದ ಬಾರಿ ಕೂಡ ಪ್ರಯತ್ನ ಮಾಡಿದರು. ರವಿ ದಂಡಿಯವರವರು ಕರ್ನಾಟಕ ರಾಜ್ಯ ಆಹಾರ ನಿಗಮದ ನಿರ್ದೇಶಕರಿದ್ದಾರೆ. ನಾಗರಾಜ್ ಕುಲಕರ್ಣಿ ಬಿಜೆಪಿ ಜಿಲ್ಲಾ ಖಜಾಂಚಿ ಇದ್ದಾರೆ. ಇವರು ಎಸ್.ವಿ. ಸಂಕನೂರವರು ಈಗ ಸದಸ್ಯರಿದ್ದಾರೆ ವಿಧಾನ ಪರಿಷತ್ ಎರಡನೇ ಬಾರಿ, ಇನ್ನು ಮೂರನೇ ಬಾರಿಗೆ ಅವರ ಪ್ರಯತ್ನ. ಇನ್ನು ಧಾರವಾಡ, ಹುಬ್ಬಳ್ಳಿ ಧಾರವಾಡ ನೋಡಿದ್ರೆ ಲಿಂಗರಾಜ್ ಪಾಟೀಲ್ರು, ಇವರು ಕಳೆದ ಬಾರಿ ಲಾಸ್ಟ್ ವರೆಗೆ ಫೈಟ್ ಮಾಡಿದ್ರು. ಲಾಸ್ಟ್ ತನಕ ಇನ್ನೇನು ಇವ್ರಿಗೆ ಕೊಡೋದು ಅಂತ ಆಗಿತ್ತದು. ಆ ಹಂತಕ್ಕೆ ಇವ್ರು ಲಿಂಗರಾಜ್ ಪಾಟೀಲ್ ಮತ್ತು ನಾಗರಾಜ್ ಕುಲಕರ್ಣಿ ಅವರು. ಆದ್ರೆ ಎಸ್.ವಿ. ಸಂಕನೂರ್ ಅವರಿಗೆ ಮತ್ತೆ ಟಿಕೆಟ್ ಸಿಕ್ತು, ಆರ್ಸಿ ಬಂದ್ರು. ಇವರು ರಾಜ್ಯ ಶಿಸ್ತು ಸಮಿತಿ ಅಧ್ಯಕ್ಷರಿದ್ದಾರೆ, ಮೋಸ್ಟ್ ಸೀನಿಯರ್ ಯಾರು? ಲಿಂಗರಾಜ್ ಪಾಟೀಲ್. ಇವರ ಹೆಸರು ಭಯಂಕರ ಇದೆ. ಇನ್ನು ಇವ್ರ ನಂತರ ಅದೇ ಹುಬ್ಬಳ್ಳಿ ಧಾರವಾಡದಲ್ಲಿ ಜೈತೀರ್ಥ ಕಟ್ಟಿ ಅಂತಿದ್ದಾರೆ. ಜೈತೀರ್ಥ ಕಟ್ಟಿ ಇವರು RSS based Jayatheerth ಕಟ್ಟಿ. ಇನ್ನು ಹಾವೇರಿಯಿಂದ ಒಬ್ಬರೇ ಒಬ್ಬರು, ಅವರು ಎಲ್ಲರೂ ಆಯ್ಕೆ ಮಾಡಿ ಅವರ ಹೆಸರನ್ನು ಕೊಟ್ಟಿದ್ದಾರೆ. ಅವರು ಈ ಹಿಂದೆ ಕುರಿ ಮತ್ತು ಉಣ್ಣೆ ನಿಗಮದ ಅಧ್ಯಕ್ಷರಾಗಿದ್ರು, ಭೋಜರಾಜ್ ಕರೂದಿ. ಇವರು ಒಬ್ಬರೇ, ಇವರು ಕೂಡ ಸೀನಿಯರ್ ಬಿಜೆಪಿಯಲ್ಲಿ. ಮತ್ತೆ ಎಲ್ಲ ಇವರೆಲ್ಲ RSS based, ಸಂಘದ ಪರಿವಾರದಲ್ಲಿ ಗುರುತಿಸಿಕೊಂಡವರು, ಸಾಕಷ್ಟು ಶ್ರಮ ವಹಿಸಿದವರು, ಪಾಠಶಾಲೆ ಮಾಡಿದವರು, RSS ಇರ್ತಾವಲ್ಲ ಅವೆಲ್ಲ. ಇದರಲ್ಲಿ ವಿಶೇಷವಾಗಿ ಅಂತ ಕೇಳಿದ್ರೆ ನಾಗರಾಜ್ ಕುಲಕರ್ಣಿ, ಲಿಂಗರಾಜ್ ಪಾಟೀಲ್, ಜಯತೀರ್ಥ ಕಟ್ಟಿ ಮತ್ತೆ ಭೋಜರಾಜ್ ಕರೂದಿ ಇವರೆಲ್ಲ ಪ್ರಮುಖವಾಗಿರ್ತಕ್ಕಂಥವ್ರು. ಇವರು ಈ ಸಲ ನಮಗೆ ಟಿಕೆಟ್ ಕೊಡ್ಲೇಬೇಕು ಅಂತ ಹೇಳಿ ಗದಗದಿಂದ 3 ಮಂದಿ, ಎಸ್.ವಿ. ಸಂಕನೂರು ಇದ್ದು ಇಬ್ರು ಶೆಡ್ ಹೊಡೆದಿದ್ದಾರೆ, ನಾಗರಾಜ್ ಕುಲಕರ್ಣಿ, ರವಿ ದಂಡಿನವರು. ಅವರು ಶಿಕ್ಷಣ ಸಂಸ್ಥೆಗಳಿದಾವು, ನಿಮ್ಗೆ ಗೊತ್ತಿದೆ, ಈಗಾಗಲೇ ಅವರು ಬಿಜೆಪಿಯಲ್ಲಿ ಇದ್ದಾರೆ.
ಇನ್ನು ಹುಬ್ಬಳ್ಳಿ ಧಾರವಾಡ ಅಂದ್ರೆ ಲಿಂಗರಾಜ್ ಪಾಟೀಲರು ಕಳೆದ ಬಾರಿ ಲಾಸ್ಟ್ವರೆಗೆ ಫೈಟ್ ಮಾಡಿದ್ರು. ಹಿಂಗೆ ಈಗ ಇವರು ಸಂಕನೂರವ್ರ ವಿರುದ್ಧ ಶಡ್ ಹೊಡೆದು ನಿಂತ್ಕೊಂಡಿದ್ದಾರೆ. ನಮಗೂ ಟಿಕೆಟ್ ಕೊಡಿ, ನಾವೇನ್ ಕಮ್ಮಿ ಇದೀವಿ, ಯಾಕೆ ಪದೇ ಪದೇ ಅವ್ರಿಗೆ ಕೊಡ್ತಾ ಇದ್ದೀರಿ ಅಂತ ಹೇಳಿ. ಇನ್ನು ಮೊದಲನೇ ಹುಬ್ಬಳ್ಳಿ, ಮೊನ್ನೆ ಹುಬ್ಬಳ್ಳಿ ಒಳಗೆ ಏನು ಪಾರ್ಟಿ ಆಫೀಸಲ್ಲಿ ಮೀಟಿಂಗ್ ನಡೆದಾಗ ಈ ಆಕಾಂಕ್ಷಿಗಳು ಏನಿದಾರಲ್ಲ ಇವರಿಷ್ಟನ್ನು ಹೊರಗೆ ನಿಲ್ಲಿಸಿ ಒಳಗೊಂದಿಷ್ಟು ಚರ್ಚೆ ಆಯ್ತು, ಯಾರಿಗೆ ಕೊಡಬೇಕು ಏನು ಅಂತ. ಪ್ರಥಮವಾದಂಥ ಒಂದು ಮೀಟಿಂಗ್ನಲ್ಲಿ ಕೆಲವೊಂದಿಷ್ಟು ಲೀಡರ್ಸ್ ಅನ್ನ ಈ ಭಾಗದ 4 ಜಿಲ್ಲೆಯ ಶಾಸಕರಿದ್ರು, ವಿಧಾನ ಪರಿಷತ್ತಿನ ಸದಸ್ಯರಿದ್ರು, ಆಮೇಲೆ ಸೋತೋ ಅಭ್ಯರ್ಥಿಗಳಿದ್ರು, ಸೋತೋರು ಶಾಸಕರು ಅವರು ಇದ್ರು, ಅವ್ರನ್ನೆಲ್ಲ ಸೇರಿಸ್ಕೊಂಡು ಸಭೆ ನಡೆಸಿದ್ರಲ್ಲಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಿದ್ರು, ಇವರು ಎಲ್ಲ ಇವ್ರ ಅಭಿಪ್ರಾಯಗಳನ್ನ ಸಂಗ್ರಹ ಮಾಡಿದ್ರು. ಅವಾಗ ಕೆಲವರು ಸಂಕನೂರವ್ರ ವಿರುದ್ಧ ವಿರೋಧ ಮಾಡಿದ್ರು. ಅದನ್ನ ನೆಕ್ಸ್ಟ್ ಹೇಳ್ತೀನಿ ನಾನು, ಯಾರು ವಿರೋಧ ಮಾಡಿದ್ರು, ಯಾಕೆ ವಿರೋಧ ಮಾಡಿದ್ರು, ಹೆಂಗ್ ವಿರೋಧ ಮಾಡಿದ್ರು, ಎದಕ್ಕಾಗಿ ಅವ್ರ ವಿರೋಧ ಇದೆ, ಯಾರಿಗೆ ಕೊಡು ಅಂದ್ರು. ಅಲ್ಲಿ ಕೆಲವೊಂದಿಷ್ಟು ವಿಷಯಗಳನ್ನ ಹಂಚ್ಕೊಂಡವರು ಅಂದ್ರೆ ಕೆಲವರು ಬಹಳ ವರ್ಷ ಕೆಲಸ ಮಾಡಿದ ಕಾರ್ಯಕರ್ತರಿಗೆ ಟಿಕೆಟ್ ಕೊಡಿ. ಇವರೆಲ್ಲ 35 ವರ್ಷಗಳಿಂದ ದುಡಿದವರು. ಲಿಂಗರಾಜ್ ಪಾಟೀಲ್, ನಾಗರಾಜ್ ಕುಲಕರ್ಣಿ 24x7 ಪಕ್ಷಕ್ಕಾಗಿ ಸೇವೆ ಮಾಡಿದವರು. ಅದ್ರ ಜೊತೆಗೆ ಜಯತೀರ್ಥ ಕಟ್ಟಿ ಅವರು, ಬೋಸರಾಜ್ ಕರೂದಿ ಅವರು, ಇವರು ಪಕ್ಷಕ್ಕಾಗಿ, ಪಕ್ಷ ನಿಷ್ಠೆ, ನೀವು ಯಾರಿಗಾರ ಕೊಡ್ರಿ, ಅದು ನಮ್ದು ಅಪೀಲ್, ನಮಗ್ ಕೊಡಿ ಅಂತ. ಆದ್ರೆ ಯಾರಿಗೆ ಕೊಟ್ಟರು ಕೂಡ ನಾವು ಕೆಲಸ ಮಾಡ್ತೀವಿ. ಹಂಗೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡೋದಿಲ್ಲ. ಟಿಕೆಟ್ ಸಿಗ್ಲಿಲ್ಲ ಅಂದ್ಕೊಳ್ಳೋ ಇನ್ನೊಂದು ಪಕ್ಷಕ್ಕೆ ಹಾರೋದು, ಸ್ವತಂತ್ರವಾಗಿ ನಿಲ್ಲೋದು, ಇನ್ನೊಬ್ಬ ಬಿಜೆಪಿ ಪಕ್ಷದವ್ರನ್ನ ಸೋಲ್ಸೋದು, ಇದನ್ನ ಯಾರೂ ಮಾಡಿಲ್ಲ, ಮಾಡೋದು ಇಲ್ಲ. ಅವ್ರು ಹೇಳೋದು ನಾವು ಕೆಲಸ ಕೊಡ್ತೀವಿ, ನಮ್ಮ ಅಪೀಲು ಪಕ್ಷಕ್ಕೆ, ನಾವಿಷ್ಟು ವರ್ಷ ಕೆಲಸ ಮಾಡೀವಿ, ಇಷ್ಟು ದುಡ್ದೀವಿ, ಶ್ರದ್ಧೆಯಿಂದ ಪಕ್ಷದಲ್ಲಿ ಇದ್ದೀವಿ, ಪಕ್ಷದ ನಿಷ್ಠೆ ಬದ್ಧತೆಯನ್ನ ನಾವು ತೋರಿಸೀವಿ, ಪಕ್ಷದ ಅಭ್ಯರ್ಥಿಗಳು ನೀವು ಯಾರನ್ನ ನಿಲ್ಲಿಸ್ತೀರ ಅವ್ರನ್ನ ಗೆಲ್ಲಿಸುವಂತ ಕೆಲಸ ಮಾಡೀವಿ, ನಮಗೂ ಕೊಡಿ. ಬರೀ ಇವ್ರದೇ ರಥ ಎಳೆಯೋದಲ್ಲ. ಸೊ ನಮಗೂ ಅವಕಾಶ ಕೊಡಿ. ಪದೇ ಪದೇ ಈ ಅವು ಕೊಟ್ಟವ್ರಿಗೆ ಕೊಡೋದಲ್ಲ, ನಮಗೂ ಕೊಡಿ, ನಾವು ಕೆಲಸ ಮಾಡಿವಲ್ಲ. ಮತ್ತೆ ಇನ್ನೊಂದು, ಈ ಸಾರಿ ಲಕ್ಷಕ್ಕೂ ಹೆಚ್ಚು ಮತದಾರ ಆಗ್ತಾರೆ. ಈಗ ಮೊನ್ನೆ ಒಂದನೇ ಹಂತದಲ್ಲೇ ಮತದಾರ ಪಟ್ಟಿಯನ್ನ ಸೂಕ್ಷ್ಮವಾಗಿ ವಿಚಾರ ಮಾಡಿದ್ರೆ, ಮಾಹಿತಿ ತಕೊಂಡ್ರೆ 75,000ಕ್ಕಿಂತ ಹೆಚ್ಚು ಮತದಾರರಿದ್ದಾರೆ. ಈಗ ಎರಡನೇ ಹಂತದೊಳಗೆ 20 ದಿನ ಏನೋ ಕೊಟ್ಟಿದ್ದಾರೆ ಮತ್ತೆ ಪದವೀಧರರಿಗೆ ಮತದಾರ ಪಟ್ಟಿಯಲ್ಲಿ ಸೇರ್ಪಡೆ ಆಗ್ಲಿಕ್ಕೆ. ಅದನ್ನ ನೋಡಿದ್ರೆ ಲಕ್ಷಕ್ಕೂ ಹೆಚ್ಚಾಗ್ತಾರೆ. 4 ಜಿಲ್ಲೆ ಬರ್ತವೆ, ಹೆಚ್ಚು ಕಡಿಮೆ 22 ವಿಧಾನಸಭಾ ಕ್ಷೇತ್ರ ಬರ್ತವೆ, 22 MLA ಬರ್ತಾರೆ, ಇಬ್ರು 4 MPಗಳು ಬರ್ತಾರೆ. ಇವೆಲ್ಲ ನೋಡಿದ್ರೆ ಈ ಸಾರಿ ಆಕಾಂಕ್ಷಿಗಳ ಏನು ಹೆಚ್ಚಳ ಆಗ್ತಾ ಇದೆ, ಆಕಾಂಕ್ಷಿಗಳ ಪಟ್ಟಿ ಉದ್ದಾಗ್ತಾ ಇದೆ. ಸೊ ನಾವು ಕಳೆದ ಬಾರಿ ನೋಡಿದ್ರೆ ಲಿಂಗರಾಜ್ ಪಾಟೀಲ್, ನಾನು ಯಾಕೆ ಹೇಳ್ತೀನಿ ಇದನ್ನ ಪದೇ ಪದೇ ಅಂದ್ರೆ, ಬಹಳ ತುದಿಗೆ ತಂದು ನಿಲ್ಲಿಸಿದ್ರು. ಈ ಸಲ ಅವರೇ ಪೈಪೋಟಿ ಮಾಡ್ತಾ ಇದ್ದಾರೆ. ಸೊ ಹಿಂಗಾಗಿ ಆಕಾಂಕ್ಷಿಗಳು ನಾವು ಪಕ್ಷ ನಿಷ್ಠರಿಗೆ ಅವಕಾಶ ಕೊಡ್ರಿ, ಕೆಲವರು ಟಿಕೆಟ್ ಸಿಗದೆ ಇದ್ದಾಗ ಏನೇನು ಮಾಡಿದಾರೆ ಅವ್ರ ಹಿನ್ನೆಲೆ ತೆಗೀರಿ, ಇತಿಹಾಸ ನೋಡ್ಕೊಳ್ರಿ, ಅದನ್ನ ನೋಡಿ ನಮಗೆ ಕೊಡ್ರಿ ಅವಕಾಶ. ಅವ್ರದ್ದು ವಾದ ಇದು. ಯಾಕಂದ್ರೆ ಬಿಜೆಪಿ ಈಗಾಗಲೇ ಕರ್ನಾಟಕದ ಮಕಾಡೆ ಮಲಗಿಬಿಟ್ಟೈತಿ ತಮ್ಮ ಸ್ವಾರ್ಥಪರ ನಿಲುವಿಗಾಗಿ. ಈಗ ರಾಜ್ಯದೊಳಗೆ ಕಾಂಗ್ರೆಸ್ ಈ ನಮೂನಿ ಹೊಡೆದಾಡ್ತಾ ಇರುವಾಗಲೂ ಕೂಡ ವಿರೋಧ ಮಾಡೋ ತಾಕತ್ತಿಲ್ಲಲ್ರಿ. ಕೇಂದ್ರದಾಗ ಬಿಜೆಪಿ ಆಡಳಿತ ಇದೆ, ಆದ್ರೆ ರಾಜ್ಯದಲ್ಲಿ ಏನ್ ನಡೆದಿದೆ? ಕೆಲವರು ಕೆಲವರು ವಿರೋಧ ಮಾಡೋದನ್ನು ಬಿಟ್ರೆ ಏನಿಲ್ಲ. ಇಲ್ಲಿ ಅವ್ರನ್ನ ಇವ್ರು ಬೈಯೋದು, ಇವ್ರನ್ನ ಅವ್ರು ಬೈಯೋದು. ಅಧ್ಯಕ್ಷರಿಗಾಗಿ ಈಗ ಅಲ್ಲಿನೂ ಪೈಪೋಟಿ ನಡೆದಿದೆ. ಯಾರು ಏನು ಎತ್ತ, ಮತ್ತೆ ಕೇಂದ್ರದವರು ಕೂಡ ಕರ್ನಾಟಕವನ್ನು ಮರ್ತಾರೋ ಆ ಮಟ್ಟಕ್ಕೆ ಬಂದ್ಬಿಟ್ಟಿದೆ. ಯಾಕಂದ್ರೆ ಜಿಲ್ಲಾ ಅಧ್ಯಕ್ಷಗಳನ್ನು ನೋಡಿಬಿಟ್ರೆ ನಿಮ್ಗೆ ಗೊತ್ತಾಗತ್ತೆ ಸೂಕ್ಷ್ಮವಾಗಿ. ಅಲ್ರಿ, ಈ ರಾಜ್ಯದೊಳಗ ಇದೇ ಒಂದ್ ವೇಳೆ ಬಿಜೆಪಿ ಆಡಳಿತ ಇದ್ದು ಈ ರೀತಿ ಇವ್ರು ಕಚ್ಚಾಟ ಮಾಡಿದ್ರೆ ಅಧಿಕಾರಕ್ಕಾಗಿ 100% ಕಾಂಗ್ರೆಸ್ನವ್ರಿಗೆ ಕೆಳಗಿಳಿಸೋ ಮಟ್ಟ ಬಿಡ್ತಿದ್ದಿಲ್ಲ. ಸೊ ಇಂಥ ಒಂದು ವ್ಯವಸ್ಥೆಯಲ್ಲಿ ಕೂಡ ಇವತ್ತು ಪಶ್ಚಿಮ ಪದವೀಧರ ಮತಕ್ಷೇತ್ರಕ್ಕೆ ಸಂಕನೂರವರು ಹ್ಯಾಟ್ರಿಕ್ ಸಾಧನೆಗೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಅವ್ರ ಜೊತೆಗೆ ನಮಗೂ ಟಿಕೆಟ್ ಕೊಡಿ ಅಂತೇಳಿ ಅಷ್ಟ ದಿಗ್ಗಜರು ಪೈಪೋಟಿ ನಡೆಸಿದ್ದಾರೆ. ಇನ್ನಷ್ಟು ಪೈಪೋಟಿ ಆಗುವಂತ ವ್ಯವಸ್ಥೆ ಇದೆ. ಮುಂದಿನ ಇನ್ನೂ 7-8 ತಿಂಗಳ ಅವಕಾಶ ಇದೆ. 2026 ಸೆಪ್ಟೆಂಬರ್, ಅಕ್ಟೋಬರ್, ನವೆಂಬರ್ ಈ ರೀತಿ ಒಂದು ಚುನಾವಣೆಗಳು ಬರ್ಬೋದು. ಆದ್ರೆ ಈಗಲೇ ಎಲ್ಲ ಹಂತದ ಅಭ್ಯರ್ಥಿಗಳ ಆಯ್ಕೆಗೆ, ಮನವಿಗೆ ಮತ್ತು ಅರ್ಜಿಗೆ, ಆಕಾಂಕ್ಷಿಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಇಲ್ಲಿ ಹುಬ್ಬಳ್ಳಿ ಪಾರ್ಟಿ ಆಫೀಸಿನಲ್ಲಿ ಈಗಾಗಲೇ ಪ್ರಥಮ ಸಭೆ ನಡೆದಿದೆ. ಅಲ್ಲಿ ಅತಿರಥ ಮಹಾರಥರು ಇದ್ರು, ಸಿ.ಟಿ. ರವಿ ಇದ್ರು, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರಿದ್ರು, ಗೋವಿಂದ್ ಕಾರಜೋಳ ಅವರಿದ್ರು, ಆರ್ ಅಶೋಕ್ ಅವರಿದ್ರು, ಶ್ರೀರಾಮುಲು ಅವರಿದ್ರು, ಮತ್ತೆ ಸ್ವತಂತ್ರ ಅಭ್ಯರ್ಥಿಗಳು, ಗೆದ್ದಂತ ಅಭ್ಯರ್ಥಿಗಳು, ಶಾಸಕರು, ಆಮೇಲೆ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರಿದ್ರು. ಇಲ್ಲಿ ಚರ್ಚೆ ಆಗಿದೆ. ಏನಾಗುತ್ತೋ ಮುಂದೆ ಗೊತ್ತಿಲ್ಲ. ಆದ್ರೆ ಹಂತ ಹಂತವಾಗಿ ನಾನು ನಿಮ್ಗೆ ಹೇಳ್ತಾ ಹೋಗ್ತೇನೆ. ಒಟ್ಟು ಲಿಂಗರಾಜ್ ಪಾಟೀಲ್ರ ಹೆಸರು, ನಾಗರಾಜ್ ಕುಲಕರ್ಣಿ, ರವಿ ದಂಡೀನ್, ಆಮೇಲೆ ಭೋಜರಾಜ್ ಕರೂದಿ, ಇವರೆಲ್ಲ ಜಯತೀರ್ಥ ಕಟ್ಟಿ ಫೈಟ್ ಅಂತೂ ಕೊಟ್ಟಿದ್ದಾರೆ. ಯಾರಿಗೆ ಟಿಕೆಟ್ ಇನ್ನಷ್ಟು ಎಷ್ಟು ಮಂದಿ ಬರ್ತಾರೋ ಗೊತ್ತಿಲ್ಲ. ಆದ್ರೆ ಇಲ್ಲಿ ಪಶ್ಚಿಮ ಪದವೀಧರ ಮತಕ್ಷೇತ್ರದ ಚುನಾವಣೆಗೆ ಆದಷ್ಟು ಎಷ್ಟು ತುರುಸು ನಡೆದಿದೆ ಅಂದ್ರೆ ಟಿಕೆಟ್ಗಾಗಿ ಅಷ್ಟು. ಯಾಕಂದ್ರೆ ಈಗಾಗಲೇ 2 ಬಾರಿ ಬಿಜೆಪಿ ಇಲ್ಲಿ ಆಯ್ಕೆಯಾಗಿದೆ ಸಂಕನೂರವರು. ಮೂರನೇದು ಹ್ಯಾಟ್ರಿಕ್ ಸಾಧನೆಗೆ ಅವ್ರು ಹೊರಟಿದ್ದಾರೆ. ನಾವು ಕೂಡ ಒಂದ್ ಕೈ ನೋಡ್ತೀವಿ ಅಂತ ಇವರೆಲ್ಲ ಅರ್ಜಿ ಕೊಟ್ಟಿದ್ದಾರೆ. ಪಕ್ಷದ ಹೈಕಮಾಂಡ್ ಯಾವ ರೀತಿ ಯಾವ ನಿರ್ಣಯ ಕೈಗೊಳ್ತಾರೋ ಗೊತ್ತಿಲ್ಲ. ಆದ್ರೆ ಒಟ್ಟು ತುರ್ಸು ಅಂತೂ ಪಶ್ಚಿಮ ಪದವೀಧರ ಮತಕ್ಷೇತ್ರದಲ್ಲಿ ಆ ಟಿಕೆಟ್ಗಾಗಿ ಆಕಾಂಕ್ಷಿಗಳು ಭಯಂಕರ ಪೈಪೋಟಿ ನಡೆಸಿದ್ದಾರೆ. ಆಸ್ಕ್ ನ್ಯೂಸ್ ಇದೆಲ್ಲರಂತಲ್ಲ, ನಿಮ್ಮ ಅನಂತ್. ನಮಸ್ಕಾರ.